ಫ್ರೆಂಡ್ಸ್ ನೋಡ್ರಿ, ಇವಾಗ ನಾವು ಊರಿಗೆ ಹೊಂಟೀವಿ ಬೆಂಗ್ಳೂರ್ಕ. ಇಲ್ಲಿ ನಮ್ಮ ಲಗೇಜ್ ರೆಡಿ ಆಗ್ಲಕತ್ತಾವ. ನಮ್ಮವ್ವ ಇದ್ರಾಗ ಜೋಳದ ರೊಟ್ಟಿ, ಹಂಗೆ ಇದು ಚುಡುವ ಶೇಂಗದೋಳ್ಗೆ ಎಲ್ಲ ಮಾಡ್ಸ್ಯಾಳ.
ತವ್ರ ಮನೆಯಿಂದ.
ಇಲ್ಲಿ ಇದ್ರಾಗ ಒಂದು ರಟ್ಟಿನ ಬಾಕ್ಸ್ನಾಗ ಹಾಕಿ ಎಲ್ಲ ಕಟ್ಟ್ಯದ. ಇದು ನೋಡ್ರಿ, ಸಜ್ಜಿ ಹಿಟ್ಟು ಬೀಸ್ ಕೊಟ್ಟಾಳ. ಇಲ್ಲಿ ಎರಡು ಲಗೇಜ್ ರೆಡಿ ಆಗ್ಯಾವ. ಇವಾಗ ಊರಿಗೆ ಹೋಗ್ಬೇಕು. ಇನ್ನು ಬಸ್ ಹನ್ನೊಂದು ಗಂಟೆಗೆ ಐತಿ, ಬುಕ್ ಮಾಡೀವಿ. ಇನ್ನು ಇವಾಗ ಟೈಮ್ ನೋಡ್ರಿ, ಒಂಬತ್ತಕ್ಕಿನ್ನ ಹತ್ತು ನಿಮಿಷ ಕಮ್ಮಿ ಐತಿ. ಇನ್ನು ಎರಡು ಅವರ್ ಕಾಯಬೇಕು.
ಇವ ನೋಡ್ರಿ.
ಇವ ನೋಡ್ರಿ, ಏನು ಬೇಕಮ್ಮ? ಏನು ಬೇಕು? ಏನು ಈ ಬತ್ತಿನ? ಈ ಬತ್ತಿ ತಿಂತಾನಂತ ಇವನಿಗೆ ಈ ಬತ್ತಿ ಕೊಡ್ಬೇಕಂತ ನೋಡ್ರಿ. ಇಲ್ಲಿ ನೋಡ್ರಿ, ಮನೆ ತುಂಬ ಹೆಂಗೆ ಚೆಲ್ಲಿ ಅಂತ. ಯಾಕ ಎಲ್ಲಿಗೆ ಬರಲಿ? ಎಲ್ಲಿಗೆ ಕರ್ಕೊಂಡು ಹೊಂಟಾನ ನೋಡ್ರಿ. ಇಲ್ಲಿ ನೋಡ, ಹಂಗೆ ಹಂಗೆ ಹಿಡ್ಕೊಂಡು ಹೆಂಗೆ ಎಳೆಕತ್ತಾನ ನೋಡವ. ಆ ಎಲ್ಲಿಗೆ ಕರ್ಕೊಂಡು ಹೊಂಟಾನ? ಸರಿ ತೋರ್ಸಮ್ಮ, ಏನು ಕರ್ಕೊಂಡು? ಇಲ್ಲ, ಏನ ಬೇಕಂತ ಎಲ್ಲಿಗೆ?
ಇಷ್ಟೊತ್ನ್ಯಾಗ ತಿನ್ಬಾರ್ದು ಕಲ್ಲಂಗಡಿ.
ಕಲ್ಲಂಗಡಿ ಹಣ್ಣು ಬೇಕಂತನ? ಕಲ್ಲಂಗಡಿ ಹಣ್ಣು ಬೇಕು ಇವನಿಗೇನು. ಅದನ್ನೇ ಬೇಕನ್ನ? ಡ್ರೆಸ್ ಹೇಳ್ಕೊ, ಡ್ರೆಸ್ ಹಿಡ್ಕೊಂಡು ಹೇಳ್ಕೊಂಬಂದಾನ ಕಲ್ಲಂಗಡಿ ಬೇಕಂತೇಳಿ.
ಇಲ್ಲ, ಚಲೋ ಗೋಧಿ ಕೊಟ್ಟೆ ನೋಡ, ಬೀಸಿದ್ ನೋಡ ಇಟ್ಟು.
ಹಾಂ,
ತಲಗಬೇಕು.
ಕಲ್ಲಂಗಡಿ ಬೇಕಾ?
ಹಾಂ.
ಕಟ್ ಮಾಡ್ತೀನಿ ತಡಿ.
ತಲಗಬೇಕು.
ಇವ ಡ್ರೆಸ್ ಹೇಳ್ಕೊಂಡು ಹೇಳ್ಕೊಂಬಂದಾನ. ಹ್ಞೂ, ಸಾಕು ನಡಿ. ತಗೋ, ನೀನೊಂದು ತಗೋ. ಇವಂದೇ ಹಿಂಗ್ತಿ ನೀ ತಿಂತೆ, ಕಟ್ ಮಾಡು.
ಬ್ಯಾಂಗ್ಳೂರ್, ಬ್ಯಾಂಗ್ಳೂರ್.
ಯಾಕ?
ಎಲ್ಲಿಗೆ? ಬ್ಯಾಂಗ್ಳೂರ್, ಬ್ಯಾಂಗ್ಳೂರ್,
ಕಲ್ಲಂಗಡಿ ಹಣ್ಣು. ಆ
ಬ್ಯಾಂಗ್ಳೂರ್.
ಈಗ ನಮ್ಮ ಮನೆಯಲ್ಲಿ ಕಲ್ಲಂಗಡಿ ಕಟ್ ಮಾಡ್ತಾ ಇದೀವಿ.
ಆ, ಬಸ್ ನಡಿ, ಬಸ್ ನಡಿ.
ಎಲ್ಲರಿಗೂ ಒಂದೊಂದು ಪೀಸ್.
ಹೇಳ ಈಗ.
ಈಗ ನಮ್ಮ ಆಂಟಿ ಒಂದು ಪೀಸ್ ಕೊಡಬೇಕು.
ಹ್ಞೂ, ಕಲ್ಲಂಗಡಿ ತಗೋ. ಹಾಂ, ದೊಡ್ಡ ತಗೋ ತಗೋ.
ತಾ ನನಗ ನನಗ
ಹೌದು, ಯಾಕ?
ಬಾಳ ತಿನ್ನಕತ್ತ.
ಭಾಳ ತಿನ್ನಾಗತ್ತೆ. ಚೂರು ಕಟ್ ಮಾಡಿ.
ಬಾ. ನಾ ಏನ್ ಕತ್ಕಲ್ ಬಾ.
ಹೌದಾರಪ್ಪ.
ಆ
ಆಕೆ ಶಾಣನ್ ತಾಯಿ ಹೊಟ್ಟಿ ಜಡ್ದ ಕರ್ಕೊಂಡು ಹೋಗಂದಕ್ಕ ಟೆನ್ಷನ್ ಮಾಡ್ಕೊಂಡ್ ಕೂತಾಳ ಈಗ ನಿಮ್ಮ ಅಣ್ಣ.
ಏನಮ್ಮ? ನಂಗೆ ಪಾಪ ಇಲ್ಲ ನೀ.
ಹೌದನ?
ಹ್ಮ್ ಸತ್ತು ಹೋಗ್ ನಡಿ ಅಂತ ನಿಂತ್ಬಿಟ್ಟ.
ಊರಿಗೆ ಹೊಂಟಿ ನಾನು, ಬುಯ್ಯ ಹೊಂಟಿ ನಾನು.
ನೀ ಆರಾಮಿದ್ದಿಲ್ಲ?
ಮತ್ತೆ.
ಸಾಕು, ನೀ ಆರಾಮಿದ್ದಿಲ್ಲ? ಸರಿಯಪ್ಪ, ಕಲ್ಲಂಗಡಿ ಹಣ್ಣು ತಿನ್ನಕತ್ತಿ ನೋಡಮ್. ಕಲ್ಲಂಗಡಿ ತಿನ್ನ. ಕಲ್ಲಂಗಡಿ ತೋರ್ಸಂತ ತೋರ್ಸು ಸಾಕ್ಷಿ. ಹಾಂ.
ನಾಳೆ ತಿಂತಾವ ಬಿಡ.
ಅಪ್ಪು, ಅಭಿ ಅಭಿ, ಬೇರೆ ಹಣ್ಣು ಇಸ್ಕೊಂಬಲ್ಲಿ, ಕೆಂಪಂದು ಇಸ್ಕೋ. ಅದು ಬೆಳ್ಳಗಾಗ್ಯದ ಬೇಡ, ಅದನ್ನೇ ಬೇಕಂತ ನೋಡು ಅವನಿಗೆ. ಅಭಿ, ಅದು ಬೇರೆ ಇಸ್ಕೋ, ಕಲ್ಲಂಗಡಿ ಬೇರೆ ಇಸ್ಕೊಂಬ, ಬೇರೆ ಇಸ್ಕೊಂಬ, ಕಲ್ಲಂಗಡಿ ಬೇರೆ ಇಸ್ಕೋ. ಬಸ್ಸು ಬಾಯ್ ಬಾಯ್ ಬಾಯ್. ಕಲ್ಲಂಗಡಿ ಹಣ್ಣು ತಿನ್ರಿ.
ನೋಡು.
ಏ ಟಿವಿ ಬಂದ್ ಮಾಡ್ತಾನೆ ನೋಡಗ.
ಏ ಏ ಸರಿ, ಹಂಗಲ್ಲ, ಬೇಡ. ಜಗ್ ಬಾ ಬಾ.
ಈ ಕಡೆ ಬಾಪ, ಬುಳಿಸ್ತಿದ್ಯ ಅದು. ಏ ಅಭಿ, ಹೊಡಿತದ ಅದು, ಬಾಯಿ ಕಡೆ. ಅದ್ರನ್ ಗೊಂಬಿ ಬುಳ್ಸಕತ್ತ ನೋಡು ಮಧು. ಇದು ಒಳಗಿಟ್ಟಿದ್ದಲ್ಲ ಇವು ಮಾಡ್ದನು.
ಮೋರಿ ಕುಡಿ ಬಾ. ಹಾ,
ವಾವ್,
ಇವತ್ತಿ ಕೊಡು ಇವತ್ತು.
ನಿಧಿ ಬಂದದನ್ ಬಿಡು ಮನಸ್ಸು. ಕಿಲ್ಲೋಣಮ್ಮ, ಅಪ್ಪು ಆಕಳತೆಮ್ಮ ಬಿಡು, ನಿದ್ದೆ ಬಂದದ ಮನಸ್ಸು ಅವನಿಗೆ.
ಅಲ್ಲ, ಕಂಕಾಲು ಬಡಿಯಾತದ ಅಂದ್ರ ನೀನ್ ಹುಡ್ಗ ವಿಡಿಯೋ ಮಾಡ್ತಾ ಮಾಡಿ.
ಅಲ್ಲಿ ವಿಡಿಯೋ ಮಾಡೋದಲ್ಲ, ಅಲ್ಲಿ ಮಂದಿ ನೋಡಲ್ಲಿ ಮತ್ತೆ.
ಏಯ್, ಬಿಡು ಬಿಡು. ಏನು ಮಾಡ್ತಾನ? ಹೊರಕ ಬರ್ತಾನ. ಅಲ್ಲೇ ಕುಳಿತ, ಅಲ್ಲೇ ಕುಳಿತ ನನ್ ತಕ ತಕ.
ಆಕಿ ಹೊಟ್ಟಿ ಜರ್ದ ಅಂತ ಎಲ್ಲಾರ ಅಣ್ಣ ಈಕಿ ಬೊಗುಲ್ ಬಿದ್ದಾಳ.
ಟೈಮ್ ಎಷ್ಟಾಯ್ತ್ರಿ ಆಂಟಿ? ನೀವು ಬಸ್ ಬುಕ್ ಮಾಡಿದ್ರ
ಯಾ
ನಮ್ದಿನ ಹನ್ನೊಂದಕ್ಕೆ ಅದು ಬಸ್,
ಹ್ಮ್.
ಎಷ್ಟು ಹೊತ್ತಾಗ್ಯದ್ರಿ?
ಇಲ್ಲ, ಸುಮ್ಮನೆ ಹೋಗ್ಲಿ ಬಿಡು ನೀನು.
ಇನ್ನೂ ಆಗಿಲ್ಲ ಹತ್ತು.
ಅಲ್ಲಿ ಅವು ಬಾ ಬರ್ತಾ ಇಲ್ಲ ಈಗ
ಹೋಗ್ಲಿ ಬಿಡು, ಹೆಂಗನ.
ಹ್ಮ್ ಅವ್ ನನ್ ಕಾಕ್ಯ ತಯಾರಾಗ್ಯಾರ.
ಬರ್ತಾರಲ್ಲ. ಹಾಂ,
ಅವ್ವ ಇದಕ್ ಹೋಗ್ಯಾಳ ಮಿರಾಜ್ನಾಗ.
ಬಾಯ್ ಮಾಡಪ್ಪ.
ಟಾಟಾ, ಬಾಯ್ ಬಾಯ್, ಹೋಗಿ ಬರ್ತೀವಿ ಎಲ್ಲರಿಗೂ.
ಒಯ್ ಬಾ ಅತ್ತೇನು.
ಬಾಯ್ ಬಾಯ್ ಅಣ್ಣಯ್ಯ.
ಸೀದಾ ಮಾಡ ಚಂದತೆ.
ನಡ್ರಿ.
ಒಯ್ ಬರ್ರಿ ನೀವು.
ಹ್ಮ್, ಹೋಗಿ ಬಾ.
Thank you, bye bye.
Bye bye, ಒಯ್ ಬರ್ರಿ.
ಏ ಡಾರ್ಲಿಂಗ್,
Bye Ravanna, bye ಅಪ್ಪಾಜಿ,
ಸಾಲಿ ಇದಾಯ್ತು.
ಬಾ ಬಾ.
ಬಾಯ್ ಮಧು.
ಬಾಯ್ ರೀ.
ಬಸ್ ನಾ ಬರ್ತೀರಿ.
ಅಲ್ಲಿ ಮನು, ಬಾಯ್ ಮನು.
ಸರಿ ಶಶಿ ಎಲ್ಲಳ? ಬಾಯ್ ಶಶಿ, ಶಶಿ ಟಾಟಾ.
ಬಾಯ್ ಅತ್ತೆ.
ನಡ್ರಿ.
ಶುಕ್ರವಾರ ಬರ್ತೀರಿ?
ಯಾರು?
ಹಾಂ ರೀ.
ಹೇಳ್ದೆ.
ಹಿಡಿದಲ್ಲ.
ಏನೋ ಒಳ್ಳೆ ಮಾತು, ನುಡಿ ಮುತ್ತುಗಳು,
ಯೂಟ್ಯೂಬ್ದಾಗ ಕಳ್ಸ್ಬೇಕಾಗ್ತದೆ ಮನೆ ಮ್ಯಾಗ.
ಒಳ್ಳೆ ನುಡಿ ಮುತ್ತುಗಳು. ಊರಿಗೆ ಹೊಂಟಿವಿ.
ಸುಮ್ಮನೆ ಆಗ್ಬಿಟ್ರಲ್ಲ ನೋಡಿ ಮತ್ತೆ ಆ ಥರ.
Happy journey. Thank you, thank you.
Thank you, bye bye.
ಹಾ.
ವರ್ಷ ತುಂಬಾ ಇನ್ನೊಂದು ಪ್ಲಾಟ್ ತಗೋರಿ.
ಆ ಹಾಂ, ಅಷ್ಟೇ ಮಾಡಿ, ನಿಮ್ಮ ಆಶೀರ್ವಾದ ಇರಲಿ.
ವರ್ಷ ತುಂಬ ಇನ್ನೊಂದು ಪ್ಲಾಟ್ ತಗೋರಿ. ಎರಡು ದಿನದ ವಾರದ ಮಾಡ್ರಿ.
ಗಂಡು ಗಂಡು,
ಒಯ್ ಬರ್ತೀಯ?
ನಾವು ನಿಮ್ಮ ಗಾಡ್ಯಾಗ ಅಲ್ತೇನೆ ಬರ್ತೀವಿ. ಸುನಿಲ್ ಆ ಕಡೆ ಬಾರಿ ವಿಡಿಯೋ ಹಾಕ್ತಾನೆ ನೋಡಗ, ವಿಡಿಯೋ ಮಾಡೋದು ನೋಡಿ. ಕತ್ಲಾದ ಇಲ್ಲಿ ಕಾಣಿಸೋದೇ ಇಲ್ಲ ಏನು.
ಇವಾಗ ಊರಿಗೆ ಹೊಂಟೀವಿ, ಎಲ್ಲರೂ ಕಳ್ಸಕ್ಕೆ ಬಂದಾರ. ನಮ್ಮ ಅಣ್ಣ ಹೆಂಡ್ತಿನೂ ಪ್ರೆಗ್ನೆಂಟ್ ಆಳ, ಆಕಿನೂ ಗುಲ್ಬರ್ಗಕ್ಕೆ ಹೊಂಟಾಳ. ನಾವು ಬೆಂಗ್ಳೂರಿಗೆ ಹೋಗ್ತೀವಿ. ಕತ್ತಲ್ದಾಗ ಏನು ಕಾಣ ಕತ್ತಲ್ದಾಗ ಏನು ಕಾಣಿಸ
ನಾವು ಕಾಣೋದಿಲ್ಲ. ನಮ್ಮ ಸಣ್ಣವನು ಯೂಟ್ಯೂಬ್ಕ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಏನೇನ್ ಬರ್ತದ ಮಾಡಿಬಿಡ್ರಿ ಕಡೆ,
ಸಬ್ಸ್ಕ್ರೈಬ್ ಮಾಡ್ರಿ, ಒಟ್ಟ ಫೇಮಸ್ ಮಾಡ್ರಿ.
ಫೇಮಸ್ ಮಾಡ್ರಿ, ಏನ್ರ ಮಾಡ್ರಿ.
ಹಾಂ
ಯೂಟ್ಯೂಬರ್ಸ್ ಲೈಸಿಂದ ನಮ್ಮ ಸಣ್ಣ ಒಂದ್ ಒಂದ್ ಎರಡ್ ಮೂರ್ ಲಕ್ಷ ಹಾಕ್ರಿ ಕಡೆ.
ಹಾಂ ಆಗ್ರಿ. ಇವಾಗ ಊರಿಗೆ ಹೊಂಟೀವಿ. ನಮ್ಮದು ಬಸ್ ಬುಕ್ ಮಾಡೀವಿ. ಹನ್ನೊಂದು ಗಂಟೆಗೆ ಬಸ್ ಇರೋದು. ಇವ್ರು ಗುಲ್ಬರ್ಗಾಗೆ ಹೋಗ್ತಾರೆ. ನಮ್ಗೆ ಅಲ್ಲಿ ಬಸ್ ಬರುತ್ತೆ, ಅಲ್ಲಿ ಬಿಟ್ಟು ಹೋಗ್ತಾರೆ ನೋಡ್ರಿ.
Bye bye, happy journey, good night.
Thank you thank you, good night. ನೀ ಮತ್ತೆ ಬಂದು ಕತ್ಲೈತಿ ಕತ್ಲೈತಿ, ಮನೆಗೆ ಹೋಗಿ ಮಕ್ಕಳು. ಹತ್ತುವರೆ ಆಕತ್ತ ಟೈಮು.
ಓದ್ತೆ ಬೇಕಲ್ಲತ್ತಿ.
ಕಳ್ಸಕ್ ನೋಡಿ ಎಷ್ಟು ಮಂದಿ ಬರ್ಲಕತ್ತಾರಲ್ಲಿ.
ಸುಂದ್ರಿ, ನಾ ಮುಂದೆ ಕುಂದ್ರ ನಿಲ್ಲೋಡಿ, ಮುಂದೆ ಜಾಗ ಇಡಕತ್ತಾವ.
ಏ ಮುಂದೆ ನಿಂದ ಅದೇನು ಜಾಗ ನಮ್ದು ಅದು, ಬಾ ಇದು ನಮ್ದು ಅದು ಕಾರ್.
ಈಗ ಲೈವ್ ಈಗ ವಿಡಿಯೋ ಮಾಡತ್ತೇನ?
ನೋಡ್ರಿ ನಮ್ಮ ಅಕ್ಕ.
ನಮ್ಮ ಅಣ್ಣನ ಹೆಂಡ್ತಿ ಡೆಲಿವರಿಗೆ ಹೊಂಟಾಳ ನೋಡ್ರಿ. ಗ್ಲಾಸ್ ಇಳಿಸು ಅಷ್ಟೇ, ನಾ ಇಳಿಯೋದು ಅದು. ಫ್ರೆಂಡ್ಸ್ ನೋಡ್ರಿ, ಎರಡು ದಿವಸ ಊರಾಗ ಟೈಮ್ ಹೆಂಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಇವಾಗ ನಾವು ಬಸ್ ಬುಕ್ ಮಾಡಿದ್ವಿ, ಬಸ್ಸನ್ನು ಬಂತು. ಇಲ್ಲೇ ನಮ್ಮೂರ ಹತ್ರನೇ ಒಂದು ಡಾಬಾ ಇತ್ತು, ಅಲ್ಲಿ ಊಟಕ್ಕಂತೇಳಿ ಬಸ್ನ ನಿಂದ್ರಿಸಿದ್ರು. ಇವಾಗ ಟೈಮು ಹನ್ನೊಂದು ಗಂಟೆ ಆಗೈತೆ ನೋಡ್ರಿ. ನಮ್ಮ ಅಣ್ಣನ ಹೆಂಡ್ತಿನೂ ಡೆಲಿವರಿಗಂತ ಹೋದ್ಲು. ನಮ್ಮ ಅಣ್ಣನ ಮಕ್ಳ ಜೊತೆ ಸಖತ್ತಾಗಿ ಆಟ ಎಲ್ಲ ಆಡಿದ್ವಿ, ಖುಷಿ ಖುಷಿಯಾಗಿದ್ವಿ. ತವ್ರ ಮನೆ ಎಷ್ಟು ದಿವಸ ಇದ್ರೂ ಸಾಕಾಗಲ್ಲ ನೋಡ್ರಿ. ಇವಾಗ ಮತ್ತೆ ನಾವು ಬೆಂಗಳೂರಿಗೆ ಹೊಂಟೀವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇಷ್ಟ ಆಯ್ತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ನಾಳೆ ಹೊಸ ವಿಡಿಯೋನಲ್ಲಿ ಸಿಗ್ತೀನಿ.